ಮುನಿರಿತರ ದಲಿತ ಮತ್ತು ಒಕ್ಕಲಿಗ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ ಆ ಕುರಿತು ಏನು ಈಗ ಮೊದಲನೇದಾಗಿ ನೀವು ಕೇಳಿದ ಕ್ವಶನ್ ರಾಂಗ್ ಇದೆ ದಲಿತರು ಒಕ್ಕಲಿಗ ಬೇದದ ಸೃಷ್ಟಿ ಮಾಡಿದಾರೆ ಅದ್ರ ಬಗ್ಗೆ ಏನೂ ಪ್ರೂವ್ ಆಗಿಲ್ಲ ಅದನ್ನು ಶೂ ಏನ ಅದು ಮಾಡಿದ ಯಾರು ಇಡೀ ಜಗತ್ತಿಗೆ ಇನ್ನೂ ಬಿಟ್ಕೊತು ಆಲ್ರೆಡಿ ರಾಜ್ಯದ ಎಲ್ಲ ಅವ್ನ ವಿರೋಧಿಗಳೆಲ್ಲ ಜೈಲಕ್ಕೆ ಕುಂತ ಹೋಗಿ ನಾವು ಒಬ್ಬ ಗೈಟ್ ಹೊರಗದ ನೋಡಿ ಇದೊಂದು ಅಲ್ಲ ಪಕ್ಷಾತೀತವಾಗಿ ಪಕ್ಷಾತೀತವಾಗಿದ್ದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಿನ ದಿನದ ಬಹಳಷ್ಟು ರಾಜ್ಯದಲ್ಲಿ ರಾಜಕಾರಣ ಅನಾಹುತ ಆಗ್ತದೆ ಉದಾಹರಣೆ ನಮ್ಮ ಗೆಳತನ ಹೋಗೋಕ್ಕೆ ಕ್ಯಾಶುವಲ್ ಮಾತಾಡ್ತಾರೆ ಉದಾಹರಣೆ ಉಮೇಶ್ ಕತ್ತಿ ಅವ್ರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ಮೇಲೆ ಮಾತಾಡ್ತಿದ್ದು ಅವ್ನು ಜೊತೆ ನಾ ಬಿದ್ದು ನನ್ನ ಜಾತಿ ಬಿದ್ದಿದ್ದ ಅಂದ್ ವೀಡಿಯೋ ಮಾಡಿಬಿಟ್ರೆ ಹೆಂಗೆಪ್ಪ ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ ಇನ್ನಪ್ಪ ಸಾರ್ವಜನಿಕ ಭೇದ್ದು ಅಂದ್ರೆ ಅದು ಕ್ರೈಮ್ ಹೋಗಿ ನಾನು ಉಮೇಶ್ಗೆ ಕತ್ತಿನ ಮಾತಾಡ್ತ ನೋಡ್ಬೇಕಾರೆ ಎಂದೋ ಜಲಿ ಹೋಗಿ ಇಬ್ಬರು ನಾವು ನಾ ಐತೆ ಅಟಲ್ ಜಿ ಯಾಕೆ ಬರೋದಲ್ಲ ಅದು ಬಿಡ್ರಿ ನಾ ಬರೋದಲ್ಲ ಉಮೇಶ್ಗೆ ಹತ್ತು ಸಲ ಹೋಗ್ಬೇಕು ಇವೆಲ್ಲ ಹಿಂಗಾರ ಹೆಂಗ್ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಗ್ತು ಯಾಕಂದ್ರೆ ನೋಡಿರಿ ಡಿ ಕೆ ಶಿವಕುಮಾರ್ ಕಂಪ್ನಿ ಈಗ ರಾಜ್ಯದಲ್ಲಿ ಮೊದಲು ನಾನು ಬಲೀತು ತೊಂದರು ಆಮೇಲೆ ದೇವ್ರ ಕುಟುಂಬ ಬಲೀತು ತೊಂದರು ಆಮೇಲೆ ಮುನಿರತ್ನಪ್ಪ ನೆಕ್ಸ್ಟ್ ಇನ್ನು ಯಾರು ಬರ್ತೀನಿ ನೋಡೋಣ ಇದನ್ನೇ ಒಂದು ನೀವು ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೋದಾದ್ರೆ ರಾಜ್ಯದ ಜನತೆಗೆ ಭಾಳ ಡೇಂಜರ್ ಅದೊಂದು ಭಾಳ ಕೆಟ್ಟ ಒಂದು ವಿಚಾರ ಅಲ್ಲಿ ವಿಚಾರ ಮಾಡಬೇಕು ಈ ಒಂದು ಸಿಡಿ ಪ್ರಕರಣ ಅಂತ ಒಳಗೆ ಬರೀ ಬಿ ಜೆ ಪಿ ಎಲ್ಲ ಬರುವಂಥದ್ದು ಅಂದರೆ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತಿತ್ತು ನಾನು ಪದೇ ಪದೇ ಹಿಂದೆ ಬಂದ್ರಿ ಈ ಮಾತು ಇವತ್ತು ಇವತ್ತೇಳ್ದಲ್ಲಿ ಮಾತು ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷ ಆಗ್ತದೆ ಸಿ ಡಿಗೆ ಅಂತ ಹೇಳೋದಕ್ಕೆ ಒಂದು ದೊಡ್ಡ ಪ್ರಮಾಣ ಸಿ ಬಿ ಐ ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಈ ಸಿಡಿ ಪ್ರಕರಣ ಮುಗಿದಂಥ ಇನ್ನೂ ಬಹಳಷ್ಟು ಅದಾವೆ ಇನ್ನು ಭಾಳ ಸಿಡಿಗಳು ಕೆಟ್ಟ ಬಂದ್ ಯಾಕಂದ್ರೆ ಯಾಕೆಂದ್ರೆ ಸೆಕ್ಸ್ ಸಿಡಿ ಒಂದು ಅದಂತ ಕ್ಯಾಶುಲ್ ಆಮೇಲೆ ಸಮಾಜ ಸಮಾಜ ಬೆಂಕಿ ಹಚ್ಚೋದು ಬರ್ತೈತೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅದಕ್ಕೆ ದಯವಿಟ್ಟು ಇದೊಂದು ಇದು ಏನು ಹೇಳ್ಬೇಕಾರೆ ಪ್ರಧಾನಮಂತ್ರಿ ಗೃಹ ಗೃಹ ಸಚಿವರು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೋತಾರೆ ಇದೊಂದು ಅವರೇ ವಾಲಂಟ್ರಿಯಾಗಿ ಒಂದು ಒಂದು ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೇಕಂತ ಒಂದು ಈ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತಾರೆ